ಇಲ್ಲ ಹಿಂದೆ ನೋಡಾಕತ್ತೀರಿ ನೋಡ್ರಿ, ಇದು ಹಂತಿಂತ ಬ್ರಿಡ್ಜ್ ಅಲ್ಲ, ಇದು ತೇಲುವ ಬ್ರಿಡ್ಜ್. ಸಮುದ್ರನಾಗ ಈ ಶಿಪ್ಗಳು ಬರ್ಬೇಕಪ್ಪ ಅಂತಂದ್ರ ತೇಲ್ಕೊಂತ ಓಪನ್ ಆಗುತ್ತ, ತೇಲ್ಕೊಂತ ಕ್ಲೋಸ್ ಆಗುತ್ತ. ಬಾಬಾ, ಏನ್ ಹೇಳಿ ಏನ್ ಬಿಡ್ಲಿ, ಈ ಬ್ರಿಡ್ಜ್ ಬಗ್ಗೆ ಹೆಂಗೈತಿ ಎಲ್ಲೈತಿ ನಿಮಗ A to Z ಹೇಳ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಇವತ್ತು ನಮ್ಮ ಹಡಗಿನಾಗ ನಾವು ತೇಲ್ಕೊಂತ ಎಲ್ಲ ಬಂದೀವಪ್ಪ ಅಂತ ನೋಡ್ರಿ, ಭಾರತದಿಂದ ದೂರದಲ್ಲಿರುವ ಕರೀಬಿಯನ್ ಐಲ್ಯಾಂಡ್ ಬೋನೇರಿಂದ ಮತ್ತೊಂದು ಐಲ್ಯಾಂಡಿಗೆ ಬಂದಿವಿ, ಅದೇ ಕ್ಯೂರಸೋ. ನೋಡ್ರಿ, ಇದು ಒಂದು ಐಲ್ಯಾಂಡ್ ಆದ್ರೂ ಕಿಂಗ್ಡಮ್ ಆಫ್ ನೆದರ್ಲ್ಯಾಂಡ್ಸ್ ಒಳಗ ಇದು ಒಂದು ಕಾನ್ಸ್ಟಿಟ್ಯೂಯೆಂಟ್ ಕಂಟ್ರಿ ಆಗಿ ಹೊರಹೊಮ್ಮೈತಿ. ನೋಡ್ರಿ, ಎಲ್ಲೇ ನೋಡಿದ್ರು ಅಲ್ಲಿ ನಿಮಗ Dutch colonial colour colour building ಕಾಣ್ತಾವು. ನೋಡ್ರಿ, ಅಲ್ಲಿನ ಫೇಮಸ್ ಬ್ರಿಡ್ಜ್ 1898ನ ಕಟ್ಟರ ಪಾಂಟೂನ್ ಫ್ಲೋಟಿಂಗ್ ಬ್ರಿಡ್ಜ್. ಅಂದ್ರ ಸಮುದ್ರ ನಟ್ಟ ನಡುವೆ ಐತಿ. ಯಾವ್ದಾದ್ರು ಶಿಪ್ ಬಂತಪ್ಪ ಅಂತಂದ್ರ ಇಡೀ ಬ್ರಿಡ್ಜಿಗೆ ಬ್ರಿಡ್ಜ ಸೈಡ್ ಸರಿತೈತ್ರಿ. ಆಮೇಲೆ ಆ ಶಿಪ್ ಹೋದ್ಮೇಲೆ ಇಡೀ ಬ್ರಿಡ್ಜಿಗೆ ಬ್ರಿಡ್ಜ್ ವಾಪಸ್ಸು ಸೇರ್ಕೋತೈತಿ. ನೋಡ್ತಿರ್ಬೋದು, ಇಲ್ಲಿ ನಾಲ್ಕು ಲ್ಯಾಂಗ್ವೇಜ್ ಮಾತಾಡ್ತಾರ್ರಿ. ಪಾಪಿಮ್ಯಾಂಟು, ಡಚ್ಚು, ಸ್ಪ್ಯಾನಿಷು ಮತ್ತು ಇಂಗ್ಲೀಷು ಮಾತಾಡ್ತಾರ. ಇಡೀ ಊರಿಗೂರ ಕಲರ್ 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 ಐತಿ. ಅಲ್ಲಿನ ಫೇಮಸ್ ವರ್ಲ್ಡ್ ದಾರು ಕ್ಯೂರಸಾವ್ ದಾರು, ಅದು ಕರ ಬ್ಲೂ ಕಲರ್ ಮಾಡಿಬಿಟ್ಟಾರ ನೋಡ್ರಿ. ಅಲ್ಲಿನ ಫೇಮಸ್ ಬಟಿಡಾಸು ಅಗದಿ ಬೆಸ್ಟ್ ಇತ್ತು ಸ್ಮೂದೀಸು. ಎದಕ್ಕೆ ಕಲರ್ ಕಲರ್ ಐತಪ್ಪ ಅಂತಂದ್ರೆ, ಇದು ಊರು ಇಲ್ಲಿನ ಗವರ್ನರಿಗೆ ಬಿಳಿ ಬಣ್ಣ ಕಣ್ಣು ಕುಗ್ತೈತಪ್ಪ ಅಂತಂದು ಅವ ಏನ್ ಮಾಡಿದ, ಗವರ್ನರ್ ಆರ್ಡರ್ ಮಾಡ್ಬಿಟ್ಟ, ಇಡೀ ಊರು ಕೂಡ ಬಣ್ಣ ಪೇಂಟ್ ಹಚ್ಬಿಡ್ರಿ, ಕಲರ್ ಕಲರ್ ಬಣ್ಣ ಹಚ್ರಿ. ಅವ ಅದ ಅಂದಿದ್ದಕ್ಕ ಎಲ್ಲಾ ಪೂರಾ ಕಲರ್ ಕಲರ್ ಮಾಡಿಬಿಟ್ರು. ಆಮೇಲೆ ಗೊತ್ತಾತು ಆ ಗವರ್ನರ್ ಇಂದು ಪೇಂಟಿನ ಬಿಸ್ನೆಸ್ ಐತಪ್ಪ ಅಂತಂದು. ಹೆಂಗೈತಿ ಹೇಳಿ ಕಮೆಂಟ್ ಹಾಕಿ ಬಿಡ್ರಿ. ನಮ್ಮ.